ಅಲ್ಲ ಕಣಪ್ಪ, ನೀನು ಅದಕ್ಕೆ ಅಪ್ಪ ಇವ್ರ ಮನೆ ಹತ್ರ ಬಂದಿದ್ದು ನೀನು? ಹಾಂ, ರೀಲ್ಸ್ ಮಾಡೋದು ಇವಳು ಕುಣ್ಕೊಂಡು ನೋಡಕ್ಕೆ. ನಾನು ರೀಲ್ಸ್ ಮಾಡ್ಬೇಕಾದ್ರೆ ಬಪ್ಪ ಒಂದೇ ಒಂದು ರೀಲ್ಸ್ ಮಾಡಪ್ಪ ಅಂದ್ರೆ ಮಾಡಲ್ಲ. ಅಹ, ನಿನ್ಗ ಹುಚ್ಚು ಹಿಡಿದ್ಬಿಟ್ಟೈತೆ ಅಂತ ಬರ್ತಿ, ಇಲ್ಲಿ ಬೇರೆಯವ್ರು ಮಾಡ್ತಾರೆ ನಿಂತ್ಕೊಂಡು ನೋಡ್ಕೊಂಡು ಅಲ್ಲಿ ಕಿರ್ಕೊಂಡು ನಿಂತ್ಕತೀಯ. ಲಕ್ಷ್ಮೀದು ಅಕ್ಕ, ನೀವು ಕೆಟ್ಟ ಕೆಟ್ಟದಾಗಿ ಮಾತಾಡಬೇಡಿ. ನಾವು ರೀಲ್ಸ್ಗೆ ಮಾಡೋ ಹೊತ್ನಾಗ ಇವರು ಬಂದು ನಿಂತಿದ್ದಾರೆ ಅಂತ ನಾನು ನೋಡಿರ್ಲಿಲ್ಲ. ನೀವು ಈ ಥರ ಕೆಟ್ಟ ಕೆಟ್ಟದಾಗಿ ಹೇಳಬೇಡಿ ನನಗೆ. ಏ ಪಾತಿ, ಮುಚ್ಕೊಂಡು ನಿಂತ್ಕೊಂಬಿಡು, ಅದುಮ್ಕೊಂಡು ನಿಂತ್ಕ. ನೀನೇನು ಮಾಡ್ತಿ ಏನು ಬಿಡ್ತಿ ಪ್ರತಿಯೊಂದು ನನಗೆ ಗೊತ್ತೈತಿ. ನೀನೇ ಮಾಡಿದ್ದು ಇದೆಲ್ಲ, ನಿನ್ನಿಂದನೇ ಆಗಿರೋದು. ಮುಚ್ಕೊಂಡು ಕುತ್ಕಳೆ. ಓಹೋ, ಫೋನ್ ಇಟ್ಟವಳೆ ಅಂದಮೇಲೆ ಫೋನ್ ಕಡೆ ನೋಡಬೇಕು, ಯಾರವ್ರೆ ಯಾರಿಲ್ಲ ಅಂತೇಳಿ. ಗಂಡಸ್ರು ಹಂಗೆ ನಿಂತವ್ರ, ರೀಲ್ಸ್ ಮಾಡ್ಕೊಂಡು ನಿಂತೀಯ, ನಾಚಿಕೆ ಆಗಲ್ವಾ ನಿಂಗೆ?
ಏನ್ ಲಕ್ಷ್ಮೀದು ಅಕ್ಕ, ಎಲ್ಲರೂ ಮನೆ ಹತ್ರ ನಿಂತ್ಕೊಂಡು ಯಾಕೆ ಈ ಥರ ಕೂಗಾಡ್ತಾ ಇದ್ದೀರಾ? ಏನಾಯ್ತು? ಪಾತಿದು ನಿಮ್ದಕ್ಕ ಯಾಕೆ ಈ ಥರ ಅಲ್ಲೇ ಬಿತ್ಕೊಂಡು ಶಾಕಾಗಿ ನಿಂತಿದ್ದೀರಾ? ಏನಾಯ್ತು ನಿಮಗೆ? ಏನು ಮಾಡಿದ್ರಿ ನೀವು? ಎಷ್ಟು ಜನ ಎಲ್ಲ ಮನೆ ಹತ್ರ ನಿಂತಿದ್ದಾರೆ, ಏನು ಮಾಡಿದ್ರಿ ನೀವು?
ಅದು ಅದು ಸಲೀಮ್ದು ಸಲೀಮ್ದು ಅವಳು ಹೆಂಗಣ ಬಾಯ್ ಬಿಡ್ತಾಳೆ, ಹೆಂಗ್ ಬಾಯ್ ಬಿಡ್ತಾಳೆ? ರೀಲ್ಸ್ ರೀಲ್ಸ್ ಮಾಡ್ತಾಳಂತೆ ನಿನ್ನ ಮನೆ ಹತ್ರ ನಿಂತ್ಕೊಂಡು ಸೊಂಟ ತೋರಿಸ್ಕೊಂಡು ಅಲ್ಲಿ ಕಿರ್ಕೊಂಡು ಎಲ್ಲಾರ ಜೊತೆನೂ ರೀಲ್ಸ್ ಮಾಡ್ತಾಳಂತೆ. ಅದನ್ನ ರೀಲ್ಸ್ ಮಾಡೋದನ್ನ ಗಂಡಸ್ರು ಹಿಂದೆ ನಿಂತ್ಕೊಂಡು ನೋಡ್ತಾವ್ರೆ, ನೋಡೋದ್ ಬಿಟ್ಟು ರೀಲ್ಸ್ ಮಾಡ್ಕೊಂತ ನಿಂತವಳೆ ರೀಲ್ಸ್ನ.
ನಮ್ದಕ್ಕ ಫೋನ್ ನಿಮ್ದಕ್ಕ ಮುಟ್ಟಲ್ಲ ಅಂತ ಹೇಳಿ ತಗೊಂಬಂದು ರೀಲ್ಸ್ಗೆ ಮಾಡ್ತೀರಾ ನೀವು? ರೀಲ್ಸ್ಗೆ ಮಾಡ್ತೀರಾ ನೀವು?
ನಿಮ್ದಕ್ಕ ಫೋನ್ಗೆ ಲಾಕ್ ನಿಲ್ಸಿದಿರಲ್ಲ, ನಮ್ದಕ್ಕ ಲಾಕ್ ಆದ್ರೂ ಗೊತ್ತಾ? ಗೊತ್ತಿದೆಯಾ ಹೇಳಿ? ಅವ್ರದಕ್ಕ ಹೇಳ್ತಾರಂತೆ, ನಿಮ್ದಕ್ಕೆ ನಂಬಿಡೋದಾ? ಬೇಕಾದ್ರೆ ಇಲ್ಲಿ ಸೀನಾದು ಹಣ, ಕೋದಂಡದು ಕೊಡಂಗಿ ಹಣ, ಮತ್ತೆ ಉಮೇಶದು ಹಣ ಇದಾರಲ್ಲ, ಅವರನ್ನೇ ಕೇಳಿ ಬೇಕಾದ್ರೆ ನಮ್ದಕ್ಕ ರೀಲ್ಸ್ ಮಾಡ್ತಾ ಇದ್ನ ಅಂತ ಹೇಳಿ.
ಏನೇ ಆ ಹುಡುಗಿ ಪಾತಿಗ ಜಗಳ ತಂದಿಟ್ಟು ತಮಾಷೆ ನೋಡ್ಬೇಕಂತ ಆಡ್ತೀಯಾ? ಇವಾಗ ನಿಂಗೆ ಹೆಂಗೆ ತಂದಿಡ್ತೀನಿ ಬಾ ನೋಡು. ಲಕ್ಷ್ಮೀದು ಅಕ್ಕ, ನಮ್ಮ ಪಾತಿದು ಹೇಳ್ತಾ ಇರೋದು ತುಂಬ ಚೆನ್ನಾಗಿ ಇದೆ. ಇದಕ್ಕೆ ಅಂದರೆ ನಮ್ದಕ್ಕ ಅವ್ರಿಗೆ ಲಾಕ್ಗೆ ಹೇಳೇ ಕೊಟ್ಟಿಲ್ಲ, ಅವ್ರದಕ್ಕ ಫೋನು ಒಳಗೆ ಇಟ್ಟು ಬಂದಿದ್ದಾರೆ. ನಿಮ್ದಕ್ಕ ಯಾಕೆ ಸುಳ್ಳು ಹೇಳ್ತೀರಾ ನೀವು? ಈ ಥರ ಒಬ್ರು ಮನೆ ಸಂಸಾರ ಹಾಳು ಮಾಡೋಕ್ಕೆ ಬರ್ತೀರಾ? ಅಯ್ಯೋ ಲಕ್ಷ್ಮಕಯ್ಯ ಲಕ್ಷ್ಮಕಯ್ಯ, ಬೇರೆಯವ್ರಿಗೆ ಹೊಡಿಸ್ಬೇಕು ಅಂತ ಹೋದೆ, ಈಗ ನಿನ್ನ ಬುಡಕೆ ಬಂದೈತಿ. ಹತ್ತಿಸ್ಕೊ ಹತ್ತಿಸ್ಕೊ ಬೆಂಕಿನ. ಲಕ್ಷ್ಮೀದು ಅಕ್ಕ, ರೋಡಲ್ಲಿ ರೀಲ್ಸ್ ಮಾಡೋ ಬುದ್ಧಿ ಇರೋದು ನಿಮಗೆ. ಅದನ್ನ ತಗೊಂಬಂದು ನಮ್ಮ ಪಾತಿದ್ಕೆ ಹೇಳಬೇಡಿ ನೀವು. ಅವಳದಕ್ಕೆ ಅವಳು ನಿಂತಿದ್ರೆ ನಿಮ್ದಕ್ಕೆ ಗಂಡಸ್ರನ್ನೆಲ್ಲ ಕರ್ಕೊಂಬಂದು ನಮ್ದಕ್ಕ ಪಾತಿಗೆ ಹೆದರಿಸ್ತೀರಾ ನೀವು?
ಅಯ್ಯೋ ಸಲೀಂ ಹಣ, ಸಲೀಂ ಹಣ, ನಮ್ದಕ್ಕ ನಿಜಾನೇ ಹೇಳ್ತಾ ಇದ್ದೀನಿ. ನಿಮ್ದಕ್ಕ ಪಾತಿ, ನಿಮ್ದಕ್ಕ ಪಾತಿ ನಿಜವಾಗ್ಲು ನಿಜವಾಗ್ಲೂ ರೀಲ್ಸ್ಗೆ ಮಾಡ್ತಾ ಇದ್ರು.
ಸೀನಾದು ಹಣ, ನಿಮ್ದಕ್ಕೆ ಹೆಂಡತಿಗೆ ಸರಿಯಾಗಿ ಬುದ್ಧಿ ಹೇಳಿಕೊಡಿ. ನಮ್ದಕ್ಕ ಹೆಂಡತಿಗೆ ಬೊಯ್ಯೋಕ್ಕೆ ಬರ್ತಾರೆ. ಅವ್ರದಕ್ಕ ತಾನೇ ಭಾಳ ರೀಲ್ಸ್ಗೆ ಮಾಡೋದು ರೋಡ್ ರೋಡಲ್ಲಿ ಎಲ್ಲ. ನಮ್ದಕ್ಕ ಹೆಂಡ್ತಿನೂ ಕರ್ಕೊಂಡೋಗಿದ್ದು ಅವರೇ ತಾನೇ. ಈಗ ಬಂದು ಗಂಡಸ್ರನ್ನೆಲ್ಲ ಕರ್ಕೊಂಬಂದು ನಮ್ದಕ್ಕ ಹೆಂಡತಿಗೆ ಅವಮಾನ ಮಾಡ್ತಾರೆ.
ಏನೇ ಏನೇ ಬೇರೆಯವ್ರ ಮನೆ ಹಾಳು ಮಾಡ್ಬೇಕು ಅಂತ ಕರ್ಕೊಂಬರ್ತೀಯ ನೀನು? ಕರ್ಕೊಂಬರ್ತೀಯಾ? ಹಾಂ, ಬರ್ತೀಯಾ ಇನ್ನೊಂದ್ಸರಿ ಯಾರ ಮನೆನಾದ್ರು ಹಾಳು ಮಾಡಕ್ಕೆ?
ಇನ್ನ ಒಂದ್ ಕಣ್ಗುಡ್ಡೆ ಐತಲ್ಲ, ಅದನ್ನ ಕಿತ್ತಾಕ್ಬಿಡಪ್ಪ, ಕಿತ್ತಾಕು.
ನಡಿಯೇ, ಮನೆಗೆ ಬಂದ್ಮೇಲೆ ಕಿತ್ತಾಕ್ತೀನಿ. ಬೇರೆಯವ್ರ ಸಂಸಾರ ಹಾಳು ಮಾಡೋದು, ಬೇರೆಯವ್ರ ಮನೆ ಹಾಳು ಮಾಡೋದು ಹೆಂಗ ಅಂತೇಳಿ ಪ್ಲಾನ್ ಹಾಕೊಂಡು ಮಾಡ್ತೀಯೇನೆ ಈ ದರಿದೋಳೆ. ಹಾಂ, ನೀನು ರೀಲ್ಸ್ ಮಾಡಲ್ವೇನೆ? ಮಾಡಲ್ವಾ? ರೋಡ್ ರೋಡಲ್ಲೇ ಕುಣಿತಿರ್ತೀಯ, ಇತ್ತೆಲ್ಲ ಕರಿಬೇಡ ಬಾಮ ಅಂತೇಳಿ ಆ ಹುಡ್ಗಿನ ಕರ್ಕೊಂಡೋಗಿ ಇತ್ಲು ಡ್ಯಾನ್ಸ್ ಮಾಡಿಯ ಮೊನ್ನೆ ಎಲ್ಲ. ಹಾಂ, ಆ ಹುಡ್ಗಿನ ಇಲ್ದಲ್ದಲ್ಲ ಹೇಳಕ್ ಬರ್ತೀಯ ನೀನು? ಹೇಳ್ತೀಯ ಇನ್ನೊಂದ್ಸರಿ? ಅಯ್ಯೋ ಸೀನದು ಹಣ್ಣ, ಇನ್ನ ನಾಲ್ಕಕ್ಕೆ ಬಿಡಿ ಅವ್ರದಕ್ಕ. ಬೇರೆ ಹೆಣ್ಮಕ್ಳನ್ನೆಲ್ಲ ಕರ್ಕೊಂಡೋಗಿ ಹಾಳು ಮಾಡೋದು ಅವರು, ಅವ್ರದಕ್ಕೆ ಬಂದು ಬೇರೆ ಹೆಣ್ಮಕ್ಳಿಗೆ ಚಾಡಿ ಹೇಳ್ತಾರಾ? ರೀಲ್ಸ್ಗೆ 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 ಅಂತೇಳಿ ಎಲ್ಲರೂ ಹೆಣ್ಮಕ್ಳಿಗೂ ಹೇಳೋದು ಅವರೇ ತಾನೇ. ನಾನು ನ್ಯಾಯಕ್ಕೆ ಹಾಕ್ತೀನಿ. ಹೀಗೆ ಹಾಡ್ತಿದ್ರೆ ಲಕ್ಷ್ಮೀದು ಹಕ್ಕ ಮೇಲೆ ನ್ಯಾಯ ಮಾಡ್ತೀನಿ ನಾನು, ಅವ್ರದಕ್ಕೆ ಕೇಸ್ ಹಾಕ್ತೀನಿ ನಾನು. ಏನೋ ಕೇಸ್ ಹಾಕ್ತೀಯ ಸಲೀಮು? ಏನಂತ ಕೇಸ್ ಹಾಕ್ತೀಯಪ್ಪ? ನಮ್ದಕ್ಕ ಹೆಂಡತಿಗೆ ಊರಲ್ಲಿರೋ ಹೆಂಗಸ್ರನ್ನೆಲ್ಲ ಕರ್ಕೊಂಡೋಗಿ ರೀಲ್ಸ್ಗೆ ಮಾಡ್ತಾರ ಅಂತ ಹೇಳಿ ಲಕ್ಷ್ಮೀದು ಹಕ್ಕ ಮೇಲೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಕೇಸ್ಗೆ ಹಾಕ್ತೀನಿ ನಾನು. ಹ್ಞೂ, ಫಸ್ಟ್ ಹಾಕ್ಬಿಡಪ್ಪ ಕೇಸ್ನ. ಇವ್ಳು ನೀವು ಫಸ್ಟ್ ಕೇಸ್ ಹಾಕಿ ಅಂದ್ರೆ ಇವಳು ಕೋರ್ಟ್ಗೆ ಹೋಯ್ತಾಳ, ಹಾಂ, ಅಲ್ಲಿಂದ ಜೈಲ್ಗೆ ಹೋಯ್ತಾಳ. ಈ ಕೇಸು ಒಂದು ನಮ್ಮ ಕಡೆಯಿಂದ ಬಂತು ಅಂತೇಳಿ ನಮ್ಮೂರಾಗ ಫಸ್ಟ್ ಹಾಕಿರೋರು ಅಂತೇಳಿ ಖುಷಿ ಪಡ್ತಾರೆ ಎಲ್ಲರೂ. ಹಾಕು ಹಾಕು.
ನೋಡಿ ಸಲೀಮ್ದು ಈ ಲಕ್ಷ್ಮಿದು ಅಕ್ಕ, ನಂದಕ್ಕೆ ನಾನು ಸುಮ್ಮನೆ ನಿಂತ್ಕೊಂಡು ಇಲ್ಲಿ ಏನೋ ಕೆಲಸ ಮಾಡ್ತಾ ಇದ್ದೆ, ಕಾಲು ಈ ಥರ ಎತ್ಕೊಂಡಿದ್ಕೆ ಈ ಅಣ್ಣವರೆಲ್ಲ ಬಂದು ನಿಂತಿದ್ರು. ಆದರೆ ಲಕ್ಷ್ಮಿದು ಅಕ್ಕ, ನೀನು ರೀಲ್ಸ್ಗೆ ಮಾಡ್ತಾ ಇದ್ದೀಯಾ, ಇವ್ರದಕ್ಕೆ ಚಕ್ಕಂದ ಹಾಡ್ತಾ ಇದ್ದೀಯಾ ಅಂತ ಹೇಳಿ ಕೆಟ್ಟ ಕೆಟ್ಟ ಮಾತು ಹಾಡ್ತಾರೆ. ಅವ್ರದಕ್ಕೆ ಗಂಡಾಗೂ ಬೈತಾರೆ ಇವರು. ಏ ಪಾತಿ, ಸುಳ್ಳು ಹೇಳ್ಬೇಡ ಕಣೆ, ನಾನೆಲ್ಲ ಆ ಥರ ಹೇಳಿದ್ದೀನಿ ಚಕ್ಕಂದ ಆಡ್ತೀಯ ಬಿಡ್ತೀಯ ಅಂತೇಳಿ. ನಾನು ನನ್ನ ಗಂಡಂಗೆ ಕಣೆ ಬೈತಿದ್ದು, ನಾನು ರೀಲ್ಸ್ ಮಾಡ್ಬೇಕಾದ್ರೆ ಬರಲ್ಲ ನೀನು, ಇವಳು ಮಾಡೋ ಹೊತ್ನಾಗ ಹೆಂಗ್ ನಿಂತ್ಕೊಂಡು ನೋಡ್ತಿದ್ಯಾ ಅಂತೇಳಿ. ಏನು ಈ ಥರ ಹೇಳ್ತೀಯಾ? ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಸುಳ್ಳು ಹೇಳ್ಬೇಡಿ. ಬಂದು ಇವರೆಲ್ಲ ಹೋಗ್ತಾ ಇದ್ರೆ ಸಲೀಮ್ದು ನಮ್ದಕ್ಕೆ ಅವ್ರದಕ್ಕೆ ಇದ್ ಕಟ್ಟಿ ಸಂಬಂಧ ಕಟ್ಟಿ ಮಾತಾಡ್ತಾರೆ ಇವರು.
ಲಕ್ಷ್ಮಿ ಲಕ್ಷ್ಮಿ, ಬೇರೆಯವ್ರ ಮನೆ ಹಾಳು ಮಾಡಕ್ ಬರ್ತೀಯನೇ? ಈಗ ನಿಂದೆ ಹೆಂಗಾಗ್ತೈತೆ ನೋಡಿ, ಹೊಲಸ್ಕಂತಿ ನೋಡು ಅವಳ ಗಂಡನ ಕೈಲೀಗ.
ಅಯ್ಯೋ ಸಲೀಮಣ್ಣ, ನಾನು ಯಾಕೆ ನಿಮ್ದಕ್ಕೆ ಹೆಂಡತಿ ಮೇಲೆ ನಾನು ಸುಳ್ಳು ಹೇಳಿ ನಿಮ್ದಕ್ಕೆ ಹೆಂಡತಿ ಮಾಡ್ತಾ ಇದ್ದದ್ದೇ ನಾನು ಹೇಳಿದ್ದು. ಯಾವತ್ತೂ ನಮ್ದಕ್ಕ ಸುಳ್ಳು ಹೇಳಲ್ಲ ನಾನು. ನಿಮ್ದಕ್ಕ ಹಲ್ಲ ಮೇಲೆ ಆಣೆ, ನಮ್ದಕ್ಕ ಶಿವ ಪಾರ್ವತಿ ಮೇಲೆ ಆಣೆ, ನಿಜವಾಗ್ಲೂ ನಿಮ್ದಕ್ಕ ಹೆಂಡತಿ ರೀಲ್ಸ್ಗೆ ಮಾಡ್ತಾ ಇದ್ರು.
ನಿಮ್ದುಕ ದೇವ್ರ ಮೇಲೆ ನೀವು ಹಣೆ ಇಟ್ಕೊಳ್ಳಿ, ಅಲ್ಲದ ಮೇಲೆ ಯಾಕೆ ಇಡ್ತೀರಾ ನೀವು? ಅಲ್ಲದ ಮೇಲೆ ಯಾಕೆ ಇಡ್ತೀರಾ ನೀವು? ಯಾರು ರೈಟ್ಸ್ ಕೊಟ್ಟಿದ್ದು ನಿಮಗೆ ಹಲ್ಲದ ಮೇಲೆ ಇಡಕ್ಕೆ? ನಿಮ್ದುಕದ್ ನೀವು ದೇವ್ರ ಮೇಲೆ ಹೆಂಗಾರು ಇಟ್ಟು ಸುಳ್ಳು ಹೇಳಿ, ನಮ್ದುಕ ಹಲ್ಲ ಮೇಲೆ ಸುಳ್ಳು ಹೇಳೋಕೆ ಹೋಗ್ಬೇಡಿ. ನಮ್ದುಕ ಯಾರೂ ಹಲ್ಲ ಮೇಲೆ ಸುಳ್ಳು ಹೇಳಲ್ಲ. ಲಕ್ಷ್ಮೀದು ಅಕ್ಕ, ನೀವು ಇಂಥ ಕೆಲಸ ಮಾಡ್ತೀರಾ ಅಂತ ನಾನು ಅಂದುಕೊಂಡಿದ್ದಿಲ್ಲ. ನಮ್ದುಕ ಪಾತಿ ಮೇಲೆ ನಿಮ್ದುಕ ಯಾಕೆ ಇಷ್ಟೊಂದು ದ್ವೇಷ ನಿಮಗೆ? ಯಾಕೆ ಈ ಥರ ಆಡ್ತೀರಾ? ಅಯ್ಯೋ ಅಯ್ಯೋ ಲಕ್ಷ್ಮಿ ಅಕ್ಕ, ಏನೋ ಮಾಡಕ್ಕೋಗಿ ಏನೋ ಮಾಡ್ಕೊಂಡಲ್ಲೇ ನೀನು. ಲಕ್ಷ್ಮಿ ಅಕ್ಕ, ನಿಂಗಿಂತ ಪರಿಸ್ಥಿತಿ ಬರುತ್ತಂತ ನಾನು ಅನ್ಕೊಂಡಿದ್ದಿಲ್ಲ, ನಿಂಗೆ ಹಿಂಗೆ ಆಗ್ಬೇಕು ತಗೋ.
ಏ ಕೊಡಂಗಿ ನನ್ನ ಮಗನ, ಸುಮ್ಮನೆ ಹಿಂದಕ್ಕೆ ಸರ್ಕ. ಇವ್ರಿಬ್ರು ಹೆಂಗಾರ ಅನ್ಕೊಳ್ಳಿ, ನೀನೇನಾರು ಬಂದಿಯ ಮುಂದಕ್ಕ ಅಂದ್ರೆ ಎತ್ತಿ ದುಕ್ಕಂತ ದುಡ್ತೀನಿ. ಸಾವುಕಾರನ್ ಚೇಲ ನೀನು, ನೀ ಏನ್ ಬರ್ತೀವಲ್ಲ ಹಿಂದಕ್ಕ.
ಅಯ್ಯೋ ಲಕ್ಷ್ಮಕ್ಕಯ್ಯ, ನೀನು ಏನಂದ್ರೆ ಇವತ್ತು ನನಗೆ ಬೇಜಾರೇ ಆಗಲ್ಲ ಬಿಡು. <laughs> ಅಷ್ಟು ಖುಷಿ ಖುಷಿಯಿಂದ ಇದ್ದೀನಿ. ಪಾತಿಯವರು ಸರಿಯಾಗಿ ತಂದಿಟ್ಟಿದ್ದಾರೆ, ಅದರಿಂದ ಪಾರಾಗು ಮೊದಲು.
ಪಾತಿದು ನಿಮ್ದುಕ ಮನೆಯಾಗೆ ಹಿರಿ, ನಮ್ದಕ್ಕ ಹೋಗಿ ಕೋರ್ಟ್ಗೆ ಕೇಸ್ ಹಾಕಿ ಬರ್ತೀವಿ. ಲಕ್ಷ್ಮೀದು ಅಕ್ಕ ರೀಲ್ಸ್ಗೆ ಮಾಡ್ತಾರೆ ಅಂತ ಹೇಳಿ ನಮ್ದಕ್ಕ ಹೆಂಡ್ತಿಗೆ ಸುಳ್ಳು ಹೇಳ್ತಾರೆ, ಅವರೇ ರೋಡ್ ರೋಡಲ್ಲಿ ರೀಲ್ಸ್ಗೆ ಮಾಡ್ತಾರೆ ಅಂತ ಹೇಳಿ.
ಹ್ಞೂ ಸಲೀಮ್ದು, ನಿಮ್ದಕ್ಕೆ ಹಾಗೆ ಮಾಡಿ, ಹೋಗಿ ಕೋರ್ಟಾಗೆ ಕೇಸು ಹಾಕಿ. ಹಾಗಾದ್ರೆ ಈ ಲಕ್ಷ್ಮೀದು ಹಕ್ಕಾಗೆ ಬುದ್ಧಿ ಬರುತ್ತೆ. ಬೇರೆ ಹೆಣ್ಣು ಹೆಣ್ಣು ಮಕ್ಕಳನ್ನು ಜೀವನ ಹಾಳು ಮಾಡಬಾರದು ಅಂತ ಹೇಳಿ ಇವ್ರದಕ್ಕೆ ಬುದ್ಧಿ ಬರುತ್ತೆ. ಆ ಥರನೇ ಮಾಡಿ ನೀವು.
ಯಾಕಮ್ಮ ಪತಿ ಹಿಂಗೆ ಕೂಗಾಡ್ತಿದ್ದೀರಾ? ಇಷ್ಟೊಂದು ಜೋರು ಜೋರು ವಾಯ್ಸ್ ಬರ್ತೈತಿ, ಯಾರು ಕೂಗ್ತಿರೋದು?
ನೋಡಿ ಅಮ್ಮ, ರುದ್ರಿದು ಅಮ್ಮ, ಇವ್ರದಕ್ಕ ಲಕ್ಷ್ಮೀದು ಅಕ್ಕ ಇದ್ದಾರಲ್ಲ, ನಮ್ದಕ್ಕೆ ಸುಮ್ಮನೆ ಇದ್ರೆ ಇವ್ರದ್ದು ರೀಲ್ಸ್ಗೆ ಮಾಡ್ತೀರಾ, ಹಾಗೆ ಮಾಡ್ತೀರಾ, ಹೀಗೆ ಮಾಡ್ತೀರಾ ಅಂತೇಳಿ ಸಲೂನ್ಸ್ಗೆ ಬಂದು ನಮ್ದಕ್ಕ ಅವ್ರದಕ್ಕ ಜಗಳ ತಂದು ಇಡ್ತಿದ್ದಾರೆ. ಇವ್ರದಕ್ಕೆ ಎಷ್ಟು ಕೋಪ ಇದೆ ನೋಡಿ, ಇವ್ರದಕ್ಕೆ ಎಷ್ಟು ಕೊಬ್ಬು ಇದೆ ಇವ್ರದಕ್ಕೆ. ನಮ್ದಕ್ಕೆ ಬಂದು ಬಂದು ಯಾಕೆ ಈ ಥರ ಹೇಳ್ತಾರೆ? ನಮ್ದು ಸಂಸಾರದಲ್ಲಿ ಯಾಕೆ ಹುಳಿ ಹಿಂಡುತ್ತಾರೆ ಇವರು? ಕೇಳಿ ರುದ್ರಿದು ಅಮ್ಮ.
ಏ ಲಕ್ಷ್ಮಿ, ಯಾಕೆ ಯಾಕೆ ನನ್ನನ್ನು ತಾಯಿ ಥರ ನೋಡ್ಕೊಂತವ್ರೆ ನಮ್ಮ ಮನೇಲಿ ಇಟ್ಕೊಂಡು? ಹಾಂ, ತಂದೆ ತಾಯಿಗಿಂತ ಮಕ್ಳಿಗಿಂತ ಹೆಚ್ಚಾಗಿ ನೋಡ್ಕೊಂತವ್ರೆ. ನನ್ನ ಮಕ್ಕಳೇ ನನ್ಗೆ ಆಲಿಲ್ಲ, ಬಿಟ್ಟು ಹೋಗ್ಬಿಟ್ರು. ಈ ಹುಡುಗಿ ಈ ಹುಡುಗ ನನ್ನನ್ನು ಚೆನ್ನಾಗಿ ಬೇಸ್ ನೋಡ್ಕೊಂತವ್ರೆ. ಅಂಥ ಹುಡುಗಂಗ ಅಂಥ ಹುಡುಗಿಗೆ ಯಾಕೆ ತಂದಿಡ್ತೀಯಾ? ಹಾಂ, ಇಷ್ಟು ದಿನ ಆಯ್ತಲ್ಲ ನನ್ನ ಮಗ ಸೊಸೆ ಒಂದಿನ ಜಗಳಾಡಿಲ್ಲಲ್ಲೇ. ಹಾಂ, ಸಲೀಮ್ನ ಮಗ ಅನ್ಕೊಂಡಿದ್ದೀನಿ, ಇವಳನ್ನ ಸೊಸೆ ಅನ್ಕೊಂಡಿದ್ದೀನಿ ನಾನು. ಹ್ಞೂ, ಇವ್ರು ಎಷ್ಟು ಚೆನ್ನಾಗಿ ನೋಡ್ಕೊಂತಿದ್ದಾರೆ ನನ್ನನ್ನು. ನೀನು ಅವ್ರು ಯಾರ ಮಧ್ಯೆನೇ ತಂದಿಡ್ತೀಯೇನೆ? ತಂದಿಟ್ಟು ತಮಾಷೆ ನೋಡ್ತೀಯೇನೆ ನೀನು?
ಯಪ್ಪ, ಇವಕ್ಕ ರುದ್ರ ಕೈಯ ಬಂದವಳ ಬಂದ್ರೆ ಬರೀ ಸಂಸ್ಕೃತನೇ ಮಾತಾಡ್ತಾಳೆ, ಇಲ್ಲಿಂದ ಎಸ್ಕೇಪ್.
ಅಯ್ಯೋ ಸೀನಾದು ಅಣ್ಣ ಅಲ್ಲಿ ಕಿರ್ಕೊಂಡು ಏನು ನೋಡ್ತಾ ಇದ್ದೀರಾ? ರುದ್ರಾದು ಅಕ್ಕ ಬಂದಿದ್ದಾರೆ, ಅವ್ರೇನಾರು ಬರೀ ಜಗಳನೇ ಮಾಡ್ತಾಳೆ. ಅಮ್ಮ ಓಡೋಣ ಮೊದಲು, ಬರೀ ಸಂಸ್ಕೃತನೇ ಮಾತಾಡ್ತಾಳೆ, ಮಾತಿತ್ತಂದ್ರೆ ಓಡೋಣ. ಹೌದಲ್ವೇನೋ ಕೊಡಂಗಿ, ನನ್ಗೆ ಒಳಿಲೇ ಇಲ್ವಲ್ಲ, ಬಾರ ಓಡೋಣ ಮೊದಲು. ಲೋ ಉಮೇಶ ಬಾರ್ಲಾ, ಅಲ್ಲಿ ನಿಂತ್ಕೊಂಡು ಏನ್ಲ ಯೋಚನೆ ಮಾಡ್ತಿದ್ಯಾ, ಬಲ ಓಡೋಮ. ಹ್ಞೂ ಕಣೋ, ರುದ್ರಕಯ್ಯ ಬರೀ ಮಾತಾಡಿದ್ರೆ ಸಂಸ್ಕೃತನೇ ಮಾತಾಡ್ತಾಳೆ, ನಡಿ ನಡಿ ಓಡುಮ ಓಡು ಓಡು.
ನೋಡಿ ಸಲೀಮ್ದು ರುದ್ರದು ಹಕ್ಕ ಅಮ್ಮ ಬಂದ ತಕ್ಷಣನೇ ಹೇಗೆ ಓಡಿ ಹೋಗ್ತಾರೆ. ಎಷ್ಟು ಭಯ ಇದೆ ಇವರಿಗೆ, ಎಷ್ಟು ಕೊಬ್ಬು ಇದೆ. ಇವರು ನಮ್ದಕ್ಕೆ ಮಾತಾಡಕ್ಕೆ ನಮ್ದಕ್ಕೆ ಜಗಳ ಹೇಳಕ್ಕೆ ಬರ್ತಾರೆ ಅಲ್ಲ.
ಹ್ಞೂ ಕಣಮ್ಮ ಪತಿ, ಏನಾದರೂ ಇವರು ನಾಟಕ ಮಾಡ್ತಾರೆ ಅಂದರೆ ನನ್ನ ಕೂಗು, ನಾನು ಬಂದು ಜಗಳ ಮಾಡ್ತೀನಿ ಇವ್ರ ಜೊತೆ. ಅದೇನು ಆಡ್ತಾರೆ ಆಡು ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ನೀವೆಲ್ಲರೂ ಕೇಳ್ತಿದ್ರಲ್ಲ ಪಾತಿದು ಸಲೀಮ್ದು ಮನೇಲಿ ಯಾಕೆ ದೇವ್ರ ಫೋಟೋ ಇದೆ ದೇವ್ರ ಫೋಟೋ ಇದೆ ಅಂತ ಹೇಳಿ. ಅವ್ರದ್ಕೆ ಈ ಡೀಟೇಲ್ ನಾನು ಕೊಡ್ತೀನಿ ನೋಡಿ. ಈಗ ಅವ್ರ ಮನೇಲಿ ಏನಕ್ಕಿದೆ ಅಂದರೆ, ಇದು ಅವ್ರದ್ದಲ್ಲ ಮನೆ, ನಂದು ಮನೆ. ನನ್ನ ಹೆಸರು ರುದ್ರಿ ಅಂತ. ಇವರು ಸಲೀಮು ಮತ್ತು ಪಾತಿನವೇ ಅವ್ರಿಗೆ ಮನೆ ಇದ್ದಿಲ್ಲ, ಬೀದಿ ಬೀದಿ ತಿರುಗಿಕೊಂಡು ಒಂದು ಗುಡಿಸ್ಲಾಗಿದ್ರು ಒಂದು ಸಡ್ಡಾಗ. ಅವ್ರದ್ದು ಗುಡಿಸ್ಲು ಬಿದ್ದೋಯ್ತು. ಹಾಗಾಗಿ ನಮ್ಮ ಮನೆಗೆ ಬಂದಿರಿ ಅಂತೇಳಿ ನಾವು ಇರ್ಸ್ಕೊಂಡಿದ್ದೀವಿ. ಒಂದೆರಡು ದಿನ ಮನೆ ಚೇಂಜ್ ಮಾಡ್ತಾರೆ ಅವರು, ಅಲ್ಲಿವರೆಗೂ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ.
ನೋಡಿದ್ರಲ್ಲ ವೀಕ್ಷಕ ಅಂತ ಹೇಳ್ತಾ ಇದ್ರಲ್ಲ, ಇದು ರುದ್ರ ಅಮ್ಮದು ಇಟ್ಟಿಲ್ಲ ಇನ್ನ ಬೇರೆ ಮಾಡ್ತೀವಿ ನಾವು, ಅಲ್ಲಿಗಂಟ ಸ್ವಲ್ಪ ಸಪೋರ್ಟ್. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.